ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ. ಸಿಎಂ ವಿರುದ್ಧ ಐಸಿಸ್ ಪದ ಬಳಕೆ ಮಾಡಿರುವ ಜೋಶಿ ಜೋಶಿ ಟೀಕೆ ಖಂಡಿಸಿ ಕಾಂಗ್ರೆಸ್ ಆಕ್ರೋಶ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಪ್ರತಿಭಟನೆ. ಜೋಶಿ ಕ್ಷಮೆ ಕೇಳುವಂತೆ ಆಗ್ರಹ. ಜೋಶಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಧಾರವಾಡ ಜಿಲ್ಲಾ ಮಹಾನಗರ ಮತ್ತು ಗ್ರಾಮೀಣ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ.
ಸಚಿವರು ಘೋಷಣೆ ಆಗಬೇಕು. Down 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 down.
ತಾನೇ ಮಾತನಾಡಿದಂತ ನಮ್ಮ ನಾಯಕರಾಗಿರ್ತಕ್ಕಂಥ ದೀಪಕ್ ಚಿಂಚೋಳಿ ಅವರೇ, ಅವರಿವರಲ್ಲದೆ ಎಲ್ಲ ನಾಯಕರುಗಳೇ, ಭಾಗವಹಿಸಿದಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಹತಾಶೆ ನಾಲಿಗೆ ವಿಪರೀತವಾಗಿ ಮಾತನಾಡಲಿಕ್ಕೆ ಹಸ್ತಾ ಇದೆ ಅನ್ನೋದಕ್ಕೆ ಬಿಜೆಪಿ ನಾಯಕರುಗಳ ಅವರ ಮಾತುಗಳೇ ಜನಪರವಾದಂತಹ ಯೋಜನೆಗಳನ್ನ.
ವರದಿಗಾರರು ರುಕ್ಕಯ್ಯ ಲಕ್ಷ್ಮೇಶ್ವರ.